ವೀಕ್ಷಕರೇ, ಅವನು ಸುಮಾರು ಇಪ್ಪತ್ತೆರಡು ವರ್ಷ ವಯಸ್ಸಿನ ಹುಡುಗ. ತುಂಬಾನೇ ಚಿಂತಿಸುತ್ತಿದ್ದ. ಆಗ ಅಲ್ಲಿಗೆ ಬಂದಂತಹ ಸ್ನೇಹಿತನೊಬ್ಬ, ಯಾಕೋ ಏನಾಯಿತು, ಈ ರೀತಿ ಚಿಂತೆ ಮಾಡ್ತಿದ್ದೀಯಲ್ಲ, ಏನ್ ನಿನ್ನ ಸಮಸ್ಯೆ ಅಂತ ಕೇಳಿದ್ದ. ಆಗ ಅವನು, ನಮ್ಮ ಹುಡುಗಿ ನನ್ನ ಮನೆಗೆ ಕರೆದಿದ್ದಾಳೆ, ಹೋಗ್ಬೇಕೋ ಬೇಡವೋ ಅಂತ ಯೋಚಿಸುತ್ತಿದ್ದೇನೆ ಅಂತ ಹೇಳಿದ್ದ. ಅದ್ಯಾಕೆ ಚಿಂತೆ ಮಾಡ್ತೀಯಾ, ಹೋಗು, ಆದರೆ ಹೋಗುವ ಮೊದಲು ಪ್ರೊಟೆಕ್ಷನ್ ಅನ್ನು ತೆಗೆದುಕೊಂಡು ಹೋಗು ಅಂತ ಸಲಹೆ ಕೊಟ್ಟಿದ್ದ. ಪ್ರೊಟೆಕ್ಷನ್ ಅಂದರೆ ಏನು ಅಂತ ಕೇಳಿದವನಿಗೆ ಅವನ ಸ್ನೇಹಿತ ಹೇಳ್ತಾನೆ, ಅಂದರೆ ಆಕೆ ಗರ್ಭಿಣಿಯಾಗದಂತೆ ನೋಡ್ಕೊಳ್ಳೋ ಕೆಲವೊಂದಷ್ಟು ಮಾತ್ರೆಗಳಿದ್ದಾವೆ, ಅದನ್ನು ತೆಗೆದುಕೊಂಡರೆ ಗರ್ಭಿಣಿ ಆಗೋಲ್ಲ. ಹಾಗೆ ಇನ್ನೂ ಒಂದು ಮಾತ್ರೆ ತೆಗೆದುಕೊಂಡರೆ ನಿನ್ನಲ್ಲಿನ ಶಕ್ತಿ ಹತ್ತು ಪಟ್ಟು ಹೆಚ್ಚಾಗುತ್ತೆ ಅಂತ ಅವನು ಭಯಾನಕ ಸಲಹೆಯೊಂದನ್ನು ಕೊಟ್ಟು ಬಿಟ್ಟಿದ್ದ. ಈ ಹುಡುಗನಿಗೆ ಆ ಬಗ್ಗೆ ಯಾವುದೇ ಮಾಹಿತಿ ಇರಲಿಲ್ಲವಾದರೂ ಹಲವು ಕಡೆ ವಿಚಾರಿಸಿ ಮಾತ್ರೆಗಳನ್ನು ತೆಗೆದುಕೊಂಡು ಆಕೆಯನ್ನು ಭೇಟಿಯಾಗುವುದಕ್ಕೆ ಹೊರಟಿದ್ದ. ಸ್ನೇಹಿತರೆ, ಇವತ್ತಿನ ಈ ಒಂದು ಸ್ಟೋರಿ ಅನೇಕ ಸಂದೇಶಗಳನ್ನು ಕೊಡುತ್ತೆ. ಏನು ಮಾಡೋದಕ್ಕೆ ಹೊರಟಿದ್ದೀರಿ ಎಂಬುದರ ಬಗ್ಗೆ ನೂರು ಸಲ ಯೋಚನೆ ಮಾಡುವ ಹಾಗೆ ಮಾಡುತ್ತೆ. ಬನ್ನಿ ಹಾಗಾದರೆ ಎಲ್ಲರನ್ನು ದಂಗುಬಡಿಸುವಂತಹ ಈ ಒಂದು ಘಟನೆ ಎಲ್ಲಿ ಆಯಿತು, ಇಷ್ಟಕ್ಕೂ ಆಗಿದ್ದೇನು, ಇದರಿಂದ ನಾವು ನೀವು ಕಲಿಯುವಂತಹ ಪಾಠ ಏನು, ಇದೆಲ್ಲದರ ಬಗ್ಗೆ ಮುಂದೆ ತಿಳಿಯುತ್ತಾ ಹೋಗೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಒಂದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯಬೇಡಿ. ಸ್ನೇಹಿತರೆ, ಈ ಒಂದು ಘಟನೆ ನಡೆದದ್ದು ಉತ್ತರ ಪ್ರದೇಶದ ಕಾನ್ಪುರ ಜಿಲ್ಲೆಯಲ್ಲಿ. ಕಳೆದ ವರ್ಷ ಡಿಸೆಂಬರ್ ಹದಿನಾಲ್ಕನೇ ತಾರೀಕಿನ ಬೆಳಿಗ್ಗೆ ಸುಮಾರು ಎಂಟು ಗಂಟೆ ಸಮಯಕ್ಕೆ ಯಾವುದೋ ಮದುವೆಗೆ ಅಂತ ಹೋಗಿದ್ದಂಥ ಕುಟುಂಬ ಸದಸ್ಯರು ಮನೆಗೆ ವಾಪಸ್ ಬಂದಿದ್ದರು. ಮನೆಯಲ್ಲಿ ಮಗಳು ಒಬ್ಬಳನ್ನೇ ಬಿಟ್ಟು ಅವರೆಲ್ಲ ಮದುವೆಗೆ ಹೋಗಿದ್ದರು. ಕದ ತೆರೆದೇ ಇತ್ತು. ಒಳಗಡೆ ಬಂದು ಮಗಳನ್ನ ಕರೆದರು. ಆದರೆ ಆಕೆಯಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಆಗ ಮನೆಯವರು ಸ್ವಲ್ಪ ಚಿಂತಾಕ್ರಾಂತವಾಗಿ ಆಕೆಯನ್ನ ಮನೆಯೆಲ್ಲ ಹುಡುಕಾಡಿದರು. ಕೊನೆಗೆ ಆಕೆ ಒಂದು ರೂಮ್ ಬೆಡ್ ಮೇಲೆ ಮಲಗಿದ್ದು ಕಾಣಿಸುತ್ತೆ. ಆದರೆ ಆಕೆ ಮೈ ಮೇಲೆ ಬಟ್ಟೆ ಇರಲಿಲ್ಲ. ಆಗ ಆಕೆ ಮನೆಯ ಸದಸ್ಯರೆಲ್ಲ ಹಿಂದೆ ಸರಿತಾರೆ. ಹುಡುಗಿ ತಾಯಿ ಮುಂದೆ ಬಂದು ಮಗಳನ್ನು ಎಬ್ಬಿಸೋದಕ್ಕೆ ಪ್ರಯತ್ನಪಟ್ಟರು. ಆದರೆ ಆಕೆ ಏಳಲಿಲ್ಲ. ಆಕೆಯ ಮೈಯೆಲ್ಲ ಮರಗಟ್ಟಿದಂತೆ ಆಗಿ ಹೋಗಿತ್ತು. ಏಕೆಂದರೆ ಆ ಹುಡುಗಿ ಜೀವ ಬಿಟ್ಟು ಅದಾಗಲೇ ಗಂಟೆಗಳೇ ಕಳೆದಿದ್ವು. ವ್ಯಕ್ತಿಯೊಬ್ಬ ಸತ್ತು ಹಲವು ಗಂಟೆ ನಂತರ ಯಾವ ಅವಸ್ಥೆಯಲ್ಲಿ ಪ್ರಾಣ ಹೋಗಿ ಹೋಗಿರುತ್ತೋ ಅದೇ ಅವಸ್ಥೆಯಲ್ಲಿ ಅವನ ಶರೀರ ಸೆಳೆದುಕೊಂಡು ಗಟ್ಟಿಯಾಗಿ ಹೋಗುತ್ತೆ. ತಮ್ಮ ಮನೆ ಮಗಳ ಈ ಒಂದು ಸ್ಥಿತಿಯನ್ನು ನೋಡಿ ಯಾರಿಗೂ ಮಾತೇ ಹೊರಡಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಮನೆಯವರ ರೋದನೆ ಮುಗಿಲು ಮುಟ್ಟಿತ್ತು. ಇದರಿಂದ ಅಕ್ಕಪಕ್ಕದ ಮನೆಯವರೆಲ್ಲ ಅಲ್ಲಿಗೆ ಬಂದಿದ್ದರು. ಬೆತ್ತಲೆಯಾಗಿ ಮಲಗಿದ್ದಂತಹ ಮಗಳ ದೇಹದ ಮೇಲೆ ತಾಯಿ ಬೆಡ್ಶೀಟನ್ನು ಹೊದಿಸಿದ್ರು. ಎಲ್ಲರ ಪ್ರೀತಿಗೆ ಪಾತ್ರ ಆಗಿದ್ದಂತಹ ಹುಡುಗಿ ಹೀಗೆ ಹೆಣವಾಗಿರುವುದನ್ನು ನೋಡಿ ಓಣಿಯ ಜನರೆಲ್ಲ ದುಃಖಿತರಾಗುತ್ತಾರೆ. ಅವರಲ್ಲಿ ಒಬ್ಬರು ಪೊಲೀಸರಿಗೆ ಫೋನ್ ಮಾಡಿದರು. ನಂತರ ಪೊಲೀಸರು ಸ್ಥಳಕ್ಕೆ ಬಂದಿದ್ದರು. ಪೊಲೀಸರು ಬಂದ ಮೇಲೆ ಫಾರೆನ್ಸಿಕ್ ತಂಡ ಕೂಡ ಅಲ್ಲಿಗೆ ಬಂದು ಆ ಒಂದು ಪ್ರಕರಣ ತನಿಖೆಯನ್ನ ಶುರು ಮಾಡುತ್ತೆ. ಈ ಬಾಲಕಿ ಪಿಯುಸಿ ವಿದ್ಯಾರ್ಥಿನಿಯಾಗಿದ್ದಳು. ಆಕೆಗೆ ಸುಮಾರು ಹದಿನೇಳು ವರ್ಷ ವಯಸ್ಸಾಗಿತ್ತು.
ಆಕೆ ಮನೆಯಲ್ಲಿ ಒಬ್ಬಳೇ ಇರುವಾಗ ನೀವೆಲ್ಲರೂ ಕೂಡ ಎಲ್ಲಿ ಹೋಗಿದ್ರಿ ಅಂತ ಪಾಲಕರನ್ನ ಕೇಳಿದಾಗ ಅವರು ಮದುವೆ ಸಮಾರಂಭದಲ್ಲಿ ಪಾಲ್ಗೊಳ್ಳುವುದಕ್ಕೆ ಹೋಗಿದ್ದಾಗಿ ತಿಳಿಸಿದರು. ತಮ್ಮ ಮಗಳಿಗೂ ಅವರು ಮದುವೆಗೆ ಬರೋದಕ್ಕೆ ಹೇಳಿದರಾದರೂ ಆಕೆ ಮದುವೆಗೆ ಹೋಗೋದಕ್ಕೆ ನಿರಾಕರಿಸಿದ್ಲು. ಹೀಗಾಗಿ ಆಕೆಯನ್ನು ಮನೆಯಲ್ಲೇ ಬಿಟ್ಟು ಉಳಿದವರು ಹೋಗಿದ್ರು. ಊರಲ್ಲಿ ಈ ಒಂದು ಸುದ್ದಿ ಹಬ್ಬಿದ ತಕ್ಷಣ ಅದೇ ಕುಟುಂಬದ ಮಗ ದೂರದಲ್ಲಿ ವಾಸ ಇದ್ದು ಆತ ಹಾಗೂ ಆತನ ಪತ್ನಿ ಕೂಡ ಬಂದಿದ್ದರು. ಆಗ ಅವರು ನಮ್ಮ ಮಗಳು ರಾತ್ರಿ ಈಕೆ ಜೊತೆನೇ ಇದ್ಲಲ್ಲ ಅಂತ ಹೇಳಿದ್ರು. ಆ ಐದು ವರ್ಷದ ಮಗು ಕೂಡ ಅಲ್ಲೇ ಇತ್ತು. ಅದನ್ನು ವಿಚಾರಿಸಿದಾಗ ಅದು ಏನು ಕೂಡ ಹೇಳಲಿಲ್ಲ. ಪೊಲೀಸರು ಮತ್ತು ಫಾರೆನ್ಸಿಕ್ ತಂಡ ಪ್ರಕರಣ ತನಿಖೆಯಲ್ಲಿ ತೊಡಗಿ ಮನೆಯನ್ನೆಲ್ಲ ಸೂಕ್ಷ್ಮವಾಗಿ ಹುಡುಕಾಡಿದರು. ಮನೆಯಲ್ಲಿ ಸಂಘರ್ಷ ನಡೆದ ಅಥವಾ ಹುಡುಗಿಯೊಂದಿಗೆ ಘರ್ಷಣೆ ಆದ ಬಗ್ಗೆ ಯಾವುದೇ ಕುರುಹು ಕೂಡ ಅಲ್ಲಿ ಸಿಗಲಿಲ್ಲ. ಆದರೆ ಮನೆಯನ್ನ ಇಂಚಿಂಚು ಹುಡುಕಿದಾಗ ಅವರಿಗೆ ಒಂದು ರ್ಯಾಪರ್ ಸಿಕ್ಕಿತ್ತು. ಆ ಒಂದು ರ್ಯಾಪರನ್ನು ಗಮನಿಸಿದಾಗ ಅದು ಮಾತ್ರೆಗಳ ರ್ಯಾಪರ್. ಆ ಒಂದು ಮಾತ್ರೆ ವ್ಯಕ್ತಿಯ ಲೈಂಗಿಕ ಶಕ್ತಿಯನ್ನು ಹೆಚ್ಚಿಸುವಂತಹ ಮಾತ್ರೆಯ ರ್ಯಾಪರ್ ಎಂಬುದು ಅವರಿಗೆ ಗೊತ್ತಾಗುತ್ತೆ. ಅದನ್ನು ನೋಡಿದ ಪೊಲೀಸರಿಗೆ ಆಶ್ಚರ್ಯ ಆಯಿತು. ಕುಟುಂಬದ ಸದಸ್ಯರನ್ನು ಮಾತನಾಡಿಸಿ ಅಂಥವನ್ನು ನಿಮ್ಮಲ್ಲಿ ಯಾರಾದರೂ ಬಳಸುತ್ತಾರೆಯೇ ಎಂದು ಕೇಳಿದರು. ಆದರೆ ಅಂಥ ಮಾತ್ರೆಯನ್ನು ಮನೆಯವರು ಯಾರೂ ಕೂಡ ಬಳಸ್ತಾ ಇರಲಿಲ್ಲ. ಅವರು ನಿಮ್ಮ ಹುಡುಗಿಯ ಸ್ವಭಾವ ಹೇಗೆ, ಯಾರ ಸಹವಾಸ ಮಾಡಿದ್ಲು, ಯಾರೊಂದಿಗಾದರೂ ಹೆಚ್ಚು ಮಾತನಾಡೋದು, ತಿರುಗಾಡೋದು, ಅಂಥವರು ಈ ಮನೆಗೆ ಬರೋದು ಏನಾದರೂ ಗೊತ್ತಾ ಅಂತ ಕೇಳಿದರು. ಏಕೆಂದರೆ ಹುಡುಗಿಯ ಮೃತದೇಹವನ್ನು ಸ್ವಾಧೀನಪಡಿಸಿಕೊಂಡು ಮರಣೋತ್ತರ ಪರೀಕ್ಷೆಗೆ ಕಳಿಸುವಾಗ ಪೊಲೀಸರು ಗಮನಿಸಿದಂತೆ ಅಲ್ಲಿ ಬಲವಂತ ಮಾಡಿದಂತಹ ಯಾವುದೇ ಕುರುಹು ಇರಲಿಲ್ಲ. ಹೀಗಿರುವಾಗ ಮತ್ತಷ್ಟು ತನಿಖೆಯನ್ನು ಚುರುಕು ಮಾಡಿದಂತಹ ಪೊಲೀಸರಿಗೆ ಕೆಲವು ಆಕ್ಷೇಪಾರ್ಹ ವಸ್ತುಗಳು ಕಂಡುಬಂದವು. ಅಂದರೆ ರಾತ್ರಿ ಬಳಸಿ ಎಸೆದಂತಹ ಪ್ರೊಡಕ್ಷನ್ ಸಿಕ್ಕಿತು. ಆಗ ಈ ಹುಡುಗಿ ಜೊತೆ ಖಂಡಿತ ಕೆಟ್ಟ ಕೆಲಸ ನಡೆದಿದೆ, ಆದರೆ ಅದು ಕೂಡ ಆಕೆಯ ಒಪ್ಪಿಗೆಯಿಂದಾನೇ ಅಂತ ಖಚಿತವಾಗುತ್ತೆ. ಅಂದರೆ ಇದು ಯಾರೋ ಪರಿಚಯದವರೇ ಆಗಿರಬಹುದು, ಸುಲಭವಾಗಿ ಈ ಮನೆಗೆ ಬಂದು ಹೋಗುವವರೇ ಆಗಿರಬಹುದು ಅಂತ ಅನಿಸಿ ಆಕೆ ಜೊತೆ ಇದ್ದಂತಹ ಐದು ವರ್ಷದ ಮಗುವನ್ನ ಮತ್ತೊಮ್ಮೆ ಪ್ರೀತಿಯಿಂದ ಕೇಳಿದಾಗ ಅದು ರಾತ್ರಿ ನಾನು ಮಲಗುವಾಗ ಒಬ್ಬರು ಅಂಕಲ್ ಬಂದಿದ್ರು ಅಂತ ಹೇಳಿತ್ತು. ನಂತರ ಪೊಲೀಸರು ಹುಡುಗಿಯ ಮೊಬೈಲ್ ನಂಬರ್ ಪಡೆದು ಅದರ ಸಿ ಡಿ ಆರ್ ಅನ್ನ ತೆಗೆಸಿ ನೋಡಿದಾಗ ಒಂದು ನಂಬರ್ಗೆ ಹೆಚ್ಚು ಸಲ ಕರೆ ಮಾಡಿರೋದು ಗೊತ್ತಾಗುತ್ತೆ. ಜೊತೆಗೆ ನಿನ್ನೆ ರಾತ್ರಿ ಕೂಡ ಆ ಒಂದು ನಂಬರ್ಗೆ ಕೊನೆಯದಾಗಿ ಕಾಲ್ ಮಾಡಲಾಗಿತ್ತು. ಹೀಗಾಗಿ ಆ ಒಂದು ನಂಬರ್ನ ವಿವರವನ್ನು ತೆಗೆಸಿದರು. ಅದು ಆ ಊರಿನಿಂದ ಇಪ್ಪತ್ತು ಕಿಲೋಮೀಟರ್ ದೂರದ ಇನ್ನೊಂದು ಊರಾದಂತಹ ನೆವೆಡದ ವ್ಯಕ್ತಿಯದಾಗಿತ್ತು. ಅವನ ಹೆಸರು ಕುಲ್ದೀಪ್ ಕುಮಾರ್ ಅಲಿಯಾ ಶೋಭಿತ್ ಅಂತ. ಆತನ ಹುಡುಕಾಟ ನಡೆಸಿದಾಗ ಸುಲಭವಾಗಿ ಸಿಕ್ಕಂತಹ ಅವನನ್ನ ಠಾಣೆಗೆ ಕರೆತಂದರು. ಪೊಲೀಸರು ಆ ಹುಡುಗನ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆಯನ್ನು ಮಾಡಿದಾಗ ಎಲ್ಲರಂತೆ ಆರಂಭದಲ್ಲಿ ನಾನೇನು ಮಾಡಿಲ್ಲ, ನಾನು ಅಮಾಯಕ ಅಂತ ಕತೆ ಹೇಳಿದ್ದ. ನಂತರ ಪೊಲೀಸರು ತಮ್ಮದೇ ಶೈಲಿಯಲ್ಲಿ ವಿಚಾರಿಸಿದಾಗ ಸತ್ಯವನ್ನ ಬಾಯಿ ಬಿಟ್ಟಿದ್ದ. ಅವನು ಆ ಹುಡುಗಿಯನ್ನ ಸಾಮಾಜಿಕ ಮಾಧ್ಯಮದ ಮೂಲಕ ಭೇಟಿಯಾಗಿದ್ದ.
ಅಂದರೆ ಫೇಸ್ಬುಕ್ನ ಮೂಲಕ ಅವರು ಪರಿಚಯವಾಗಿ ಅಲ್ಲಿಂದ ದೋಸ್ತಿ ಕೂಡ ಬೆಳೆದಿತ್ತು. ಮುಂದೆ ಇವರ ಸ್ನೇಹ ಪ್ರೀತಿಯಾಗಿ ತಿರುಗಿ ಗಂಟೆಗಟ್ಟಲೆ ಮಾತನಾಡುವಂತಹ ಮಟ್ಟಕ್ಕೆ ಹೋಗಿತ್ತು. ಆದರೆ ಇಲ್ಲಿ ಹುಡುಗನಿಗಿಂತ ಹುಡುಗಿನೇ ಫಾಸ್ಟ್ ಇದ್ಲು. ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಹದಿಮೂರನೇ ತಾರೀಕು ಮನೆಯವರೆಲ್ಲ ಮದುವೆಗೆ ಹೋದ ಮೇಲೆ ಅವನಿಗೆ ಫೋನ್ ಮಾಡುವಂತಹ ಆಕೆ ಮನೆಯಲ್ಲಿ ಯಾರೂ ಕೂಡ ಇಲ್ಲ, ಇವತ್ತು ರಾತ್ರಿ ಬರೋದಿದ್ದರೆ ಬಾ ಅಂತ ಕರೆದಿದ್ಲು. ನಂತರ ಯಾರಿಗೂ ಸಂಶಯ ಬರಬಾರದು ಅಂತ ತನ್ನ ಅಣ್ಣನ ಮನೆಗೆ ಹೋಗುವಂತಹ ಇವಳು, ಇವತ್ತು ಮನೆಯಲ್ಲಿ ನಾನು ಒಬ್ಬಳೇ ಇರಬೇಕು, ಹಾಗಾಗಿ ಮಗುವನ್ನು ಕಳಿಸಿ, ಅದು ಇವತ್ತು ನನ್ನ ಜೊತೆನೇ ಮಲಗುತ್ತೆ ಅಂತ ಹೇಳಿದ್ಲು. ರಾತ್ರಿ ಸುಮಾರು ಎಂಟು ಗಂಟೆಗೆ ಬರುವಂತಹ ಕುಲ್ದೀಪ್ ಕುಮಾರ್ ಎಲ್ಲಕ್ಕೂ ರೆಡಿಯಾಗಿಯೇ ಬಂದಿದ್ದ. ಜೊತೆಗೆ ಪ್ರೊಟೆಕ್ಷನ್ ಅನ್ನು ಕೂಡ ತಂದಿದ್ದ. ರಾತ್ರಿ ಸುಮಾರು ಎಂಟುವರೆಗೆ ಶುರುವಾಗುವಂತಹ ಇವರ ಆಟ ಮೂರು ಗಂಟೆ ಆದರೂ ಕೂಡ ಮುಗಿಯುವುದಿಲ್ಲ. ಮಾತ್ರೆಯನ್ನು ತೆಗೆದುಕೊಂಡಂತಹ ಪರಿಣಾಮ ಅವನಲ್ಲಿ ರಾಕ್ಷಸ ಹುಟ್ಟಿಕೊಂಡಿದ್ದ. ಆ ಹುಡುಗಿ ತುಂಬ ಸುಸ್ತಾಗಿದೆ, ನನ್ನನ್ನು ಬಿಡು ಅಂತ ಎಷ್ಟು ಬೇಡಿಕೊಂಡರೂ ಕೂಡ ಈತ ಆಕೆಯನ್ನ ಬಿಡಲಿಲ್ಲ. ಆ ಹುಡುಗಿಯ ದೇಹಸ್ಥಿತಿ ಎಷ್ಟು ಕೆಟ್ಟಿತ್ತು ಅಂದರೆ ಆಕೆಗೆ ಹಾಸಿಗೆಯಿಂದ ಕೆಳಗಿಳಿಯೋದಕ್ಕೂ ಕೂಡ ಸಾಧ್ಯ ಆಗಲಿಲ್ಲ. ಅದು ಆ ಹುಡುಗನಿಗೆ ಅರ್ಥ ಆಗಲಿಲ್ಲ. ಆದರೆ ನಂತರ ಆಕೆ ಹಾಗೆ ಮಲಗಿದ್ದಲ್ಲಿಯೇ ಪ್ರಾಣ ಬಿಟ್ಟಿದ್ಲು. ಆಕೆ ಸತ್ತಿದ್ದಾಳೆ ಎಂಬುದು ಕೂಡ ಅವನಿಗೆ ಗೊತ್ತಿರಲಿಲ್ಲ. ವಿಶ್ರಾಂತಿಯನ್ನು ಪಡೆಯುತ್ತಿದ್ದಾಳೆ ಅಂತ ಅಂದುಕೊಂಡಿದ್ದ. ಆದರೆ ಅವಳು ಏಳದೇ ಇದ್ದಾಗ ಗಾಬರಿಯಾಗಿ ತಮ್ಮ ಮನೆಗೆ ಆತ ಓಡಿ ಹೋಗಿದ್ದ. ಡಿಸೆಂಬರ್ ಹದಿನಾಲ್ಕರಂದು ಮಧ್ಯಾಹ್ನ ಈ ಒಂದು ಸುದ್ದಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಬಹಳ ವೇಗವಾಗಿ ವೈರಲ್ ಆಗುತ್ತೆ. ಮನೆಯವರೆಲ್ಲ ಮದುವೆಗೆ ಹೋಗಿದ್ದಾಗ ಮನೆಯಲ್ಲಿ ಇದ್ದಂತಹ ಒಂಟಿ ಹುಡುಗಿಯ ಮೇಲೆ ಈ ಈ ರೀತಿ ಹೀನ ಕೃತ್ಯವನ್ನು ಎಸಗಿ ಆಕೆಯನ್ನು ಮುಗಿಸಲಾಗಿದೆ ಎಂಬ ಸುದ್ದಿಯನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿದ ನಂತರನೇ ಅವನಿಗೆ ಆಕೆ ಸತ್ತಿರೋದು ಗೊತ್ತಾಗುತ್ತೆ. ಪೊಲೀಸರು ತನ್ನನ್ನು ಯಾವ ಕಾರಣಕ್ಕೂ ಬಿಡೋದಿಲ್ಲ ಎಂಬುದು ಅವನಿಗೆ ಖಾತ್ರಿಯಾಗಿತ್ತು. ಹೀಗಾಗಿ ತಪ್ಪಿಸಿಕೊಂಡು ಓಡಿ ಹೋಗದೆ ಪೊಲೀಸರು ಬರೋದನ್ನೇ ಆತ ಕಾಯುತ್ತಿದ್ದ. ಜೊತೆಗೆ ಪೊಲೀಸರಿಗೆ ಏನು ಹೇಳಬೇಕು ಅಂತ ಮೊದಲೇ ತಯಾರಾಗಿದ್ದ. ಅಂತಿಮವಾಗಿ ಪೊಲೀಸರು ಡಿಸೆಂಬರ್ ಹದಿನೇಳನೇ ತಾರೀಕು ಅವನನ್ನು ಬಂಧಿಸಿದ ಮೇಲೆ ಅವನು ನಡೆದೆಲ್ಲವನ್ನು ಕೂಡ ಹೇಳಿದ್ದ. ಆಕೆ ಇನ್ನೂ ಹದಿನೆಂಟು ವರ್ಷ ಕೂಡ ಆಗಿಲ್ಲ, ಅವಳಿನ್ನೂ ಅಪ್ರಾಪ್ತೆ. ಹೀಗಾಗಿ ಆಕೆ ಒಪ್ಪಿಗೆ ಇತ್ತ ಇಲ್ವಾ ಎಂಬುದು ಇಲ್ಲಿ ಕೆಲಸಕ್ಕೆ ಬರುವುದಿಲ್ಲ. ಅಪ್ರಾಪ್ತೆಯ ಜೊತೆ ದೈಹಿಕ ಸಂಬಂಧ ಹೊಂದಿದ್ದ ಕಾರಣಕ್ಕಾಗಿ ಅವನ ಮೇಲೆ ಅತ್ಯಾಚಾರದ ಕೇಸನ್ನ ದಾಖಲಿಸಲಾಯಿತು. ಜೊತೆಗೆ ಪೋಕ್ಸೋ ಕಾಯ್ದೆಯನ್ನು ಕೂಡ ಹೇರಿ ಜೈಲಿಗೆ ಕಳಿಸಲಾಯಿತು. ಇಪ್ಪತ್ತರಿಂದ ಇಪ್ಪತ್ತೆರಡು ವಯಸ್ಸಿನ ಹುಡುಗ ಪಿ ಯು ಸಿ ಓದುತ್ತಿದ್ದಂತಹ ಕೇವಲ ಹದಿನೇಳು ವರ್ಷದ ಹುಡುಗಿ ಮೇಲೆ ಹೀಗೆ ಮಾಡಿರುವುದನ್ನು ಕೇಳಿ ಅಕ್ಕಪಕ್ಕದ ಊರಿನವರು ಕೂಡ ದಂಗಾದರು. ಸ್ನೇಹಿತರೆ, ಈ ಒಂದು ಸಂಪೂರ್ಣ ಘಟನೆಯನ್ನ ಹೇಳುವುದರ ಉದ್ದೇಶ ಯಾರಿಗೂ ಕೂಡ ತೊಂದರೆ ಅಥವಾ ಮುಜುಗರವನ್ನು ಉಂಟು ಮಾಡುವುದಲ್ಲ. ಇಂತಹ ಘಟನೆಗಳ ಬಗ್ಗೆ ನಮ್ಮ ಚಾನೆಲ್ನಲ್ಲಿ ಅರಿವನ್ನು ಮೂಡಿಸುವುದೇ ನಮ್ಮ ಈ ಒಂದು ವಿಡಿಯೋಗಳ ಉದ್ದೇಶ. ಆದ್ದರಿಂದ ತಪ್ಪದೇ ಇಂತಹ ಕಥೆಗಳನ್ನು ಕೇಳಿ. ಮೊದಲನೆಯದಾಗಿ ಈ ಒಂದು ಹುಡುಗಿಯನ್ನ ಏಕಾಂಗಿಯಾಗಿ ಮನೆಯಲ್ಲಿ ಬಿಟ್ಟು ಮದುವೆಗೆ ಹೋಗಿದ್ದೇ ಅವರ ಕುಟುಂಬಸ್ಥರ ತಪ್ಪು. ಅವಳ ದಿನಚರಿ ಹೇಗಿದೆ, ಬೆಳೀತಾ ಬೆಳೀತಾ ಮಗಳ ವರ್ತನೆ ಹೇಗೆ ಬದಲಾಗಿದೆ ಅಂತನೂ ಕೂಡ ಗಮನಿಸದೇ ಇರೋದು ಕೂಡ ಪಾಲಕರ ತಪ್ಪು. ಇನ್ನು ಸೋಷಿಯಲ್ ಮೀಡಿಯಾಗಳ ಬಗ್ಗೆ ಮಾತನಾಡೋದೇ ಬೇಡ.
ಫೇಸ್ಬುಕ್ ಕೂಡ ಈ ಹಿಂದೆ ಇಂತಹ ಹಲವು ಅಪರಾಧಗಳಿಗೆ ವೇದಿಕೆಯಾಗಿರುವುದು ತಮಗೆಲ್ಲ ಗೊತ್ತೇ ಇದೆ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮನ್ನು ಓಪನ್ ಮಾಡಿದರೆ ಸಾಕು, ನಿಮಗೆ ಇಷ್ಟ ಇರಲಿ ಬಿಡಲಿ, ಸಾಲು ಸಾಲು ಅಶ್ಲೀಲ ವಿಡಿಯೋಗಳು, ಅನ್ಯ ಇನ್ಬಾಕ್ಸ್ ಮೆಸೇಜ್ಗಳು ಅಲ್ಲಿ ಕಾಣಿಸುತ್ತವೆ. ಇದಕ್ಕೆಲ್ಲ ಸರ್ಕಾರ ಯಾವಾಗ ಕಡಿವಾಣ ಹಾಕುತ್ತೋ ಗೊತ್ತಿಲ್ಲ. ಆದರೆ ಪಾಲಕರಾಗಿ ನಾವು ನಮ್ಮ ಮಕ್ಕಳ ಮೊಬೈಲನ್ನು ಆಗಾಗ ಚೆಕ್ ಮಾಡೋದು ಒಳ್ಳೆಯದು. ಆಕೆ ಏನು ತೀರಾ ಚಿಕ್ಕ ಹುಡುಗಿಯಾಗಿರಲಿಲ್ಲ. ಒಳ್ಳೆಯದು ಯಾವುದು, ಕೆಟ್ಟದು ಯಾವುದು ಎಂಬುದರ ಅರಿವು ಇರುವಂತಹ ವಯಸ್ಸು. ಆದರೂ ಹೀಗಿದ್ದಾಗಲೂ ಕೂಡ ಆಕೆ ಪ್ಲಾನ್ ಮಾಡಿ ಮದುವೆಗೆ ಹೋಗದೆ ಹುಡುಗನನ್ನ ಇಡೀ ರಾತ್ರಿ ಮನೆಗೆ ಕರೆಸಿಕೊಂಡಿದ್ದಳು. ಇನ್ನು ಆ ಹುಡುಗನಾದರೂ ಮುಂದಾಗುವಂತಹ ಪರಿಣಾಮಗಳ ಬಗ್ಗೆ ಯೋಚಿಸಬೇಕಿತ್ತು. ಹರೆಯದ ಹುಚ್ಚು ಮನಸ್ಸಿನ ಆಸೆಗಳ ಆಟಕ್ಕೆ ಸಿಲುಕಿ ಯಾವನೋ ಕೊಟ್ಟಂತಹ ಸಲಹೆ ಮೇರೆಗೆ ಮಾತ್ರೆಯನ್ನು ತೆಗೆದುಕೊಂಡು ಜೀವನವಿಡೀ ಕಂಬಿ ಹಿಂದೆ ಕಳೆಯುವಂತಹ ಹಾಗೆ ಮಾಡಿಕೊಂಡ. ಸ್ನೇಹಿತರೆ, ಈ ಒಂದು ಘಟನೆಯ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ನ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಇಂತಹ ದಿನನಿತ್ಯದ ವಿಡಿಯೋ ಮಾಡಲು ದಯವಿಟ್ಟು ನಮ್ಮ ಚಾನೆಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.